Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲಿಂಗಾಯತ ಶ್ರೀಗಳ ಬಗ್ಗೆ ಅವಹೇಳನಕಾರಿ ಭಾಷಣ ಆರೋಪ. ಕನ್ಹೇರಿ ಮಠದ ಸ್ವಾಮೀಜಿಗೆ ಬಾಗಲಕೋಟೆ ಪ್ರವೇಶಕ್ಕೂ ನಿರ್ಬಂಧ ಹೇರಲಾಗಿದೆ. ಬಾಗಲಕೋಟೆ ಜಿಲ್ಲೆಗೆ ಪ್ರವೇಶ ಮಾಡದಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಚಿಕ್ಕಾಲಗುಂಡಿ ಮಲ್ಲಿಕಾರ್ಜುನ ಮಠಕ್ಕೆ ಬಾರದಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಬೀಳಗಿ ತಹಶೀಲ್ದಾರ್ ವಿನೋದ ಹತ್ತಳ್ಳಿಯಿಂದ ನೋಟಿಸ್ ಅನ್ನ ವಿತರಣೆ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಚಿಕ್ಕಾಲಗುಂಡಿ ಚಿಕ್ಕಾಲಗುಂಡಿ ಮಲ್ಲಿಕಾರ್ಜುನ ಮಠ ಕನ್ನೇರಿ ಶಾಖಾ ಮಠ ಕೂಡ ಎರಡು ದಿನಗಳಿಂದ ಚಿಕ್ಕಾಲಗುಂಡಿ ಶಾಖಾ ಮಠದಲ್ಲಿದ್ದಂಥ ಸ್ವಾಮೀಜಿ ಈಗ ಇಲ್ಲಿಗೆ ಬರಬಾರ್ದು ಅಂತ ನೋಟಿಸನ್ನು ನೀಡಲಾಗಿದೆ. ಇದಕ್ಕೆ ಪರ ಮತ್ತು ವಿರೋಧ ಚರ್ಚೆ ಆಗ್ತಾ ಇದೆ. ಯಾಕೆ ಹಂಗೆ ನೋಟಿಸ್ ನೀಡಬೇಕಾಗಿತ್ತು, ಅವ್ರು ಬಂದಿದ್ರೆ ಏನಾಗ್ತಿತ್ತು, ಅವರನ್ನೇ ತಡೀತಾರೆ, ಯಾಕೆ ತಡಿಬೇಕು, ಇದು ತಪ್ಪು ಅಂತ ಎಲ್ಲ. ಇನ್ನೊಂದು ಕಡೆಯಲ್ಲಿ ಕರೆಕ್ಟ್ ಆಗಿದೆ, ಅವ್ರು ಇಲ್ಲಿಗೆ ಬರೋದೇ ಬೇಡ, ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಹಾಗಾಗಿ ಅವ್ರು ಇಲ್ಲಿ ಬರುವಂಥ ಅವಶ್ಯಕತೆಗೆ ಇಲ್ಲ ಅಂತಲೂ ಕೂಡ ವಾದಗಳಾಗ್ತಾ ಇದೆ.
ಇನ್ನು ಗ್ರಾಮ ಮಠದವರು ನೀವೆಲ್ಲ ಸ್ವಾಮಿಗಳು ಕೂಡ ಮೈತ್ರಿ ಮಾಡೋದು.
ಯಾರ?